ನಮಸ್ಕಾರ ಎಲ್ಲರಿಗೂ. ಮುಂಜಾನೆ ನಾವ್ರ ಜಲ್ದಿ ಹೊಲಕ್ ಬಂದಿದ್ದು ರೀ, ಯಾಕಂದ್ರ ನಮ್ದೊಂದ ಶೂಟ್ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡ ಮತ್ತ ಊರಾಗ ಬಂದ ನಾಷ್ಟ ಎಲ್ಲ ಮಾಡಿ ಈಗ
ಶಿವಾರ್ಥ ಗೌಂಡ್ರನ ಮತ್ ಪನ್ನು ಮೇಡಮ್ನ ಮತ್ ಕರೀಕ್ ಬಂದೆವು.
ಆರಾಮಿಲ್ಲ ಅಂದ್ರೆ ಹಿಂಡಿದೇವ್ರಿ.
ಶಿವಾರ್ಥಗ ಆರಾಮಿಲ್ಲ, ಕಿರಿಕಿರಿ ಮಾಡ್ಕತ್ತಿದ್ದ, ಅದಕ್ಕ ಅವನು ತಗೊಂಡ್ ಬಂದಿದ್ದು. ಹೊಲಕ್ ಬಂದ ನೆಟ್ಟಗ ನಮ್ಮ ಕೆರಿ ಕಡೆ ಬಂದ್ರು, ಯಾಕಂದ್ರ ಗಾರ್ಡನ್ದಾಗ ಎಲ್ಲಾ ತರಗಳಿಗೆ ನೀರ್ ಹಾಕಕಿದ್ನು. ಅದಕ್ಕ ಮೊದ್ಲ ಮೋಟರ್ ಚಾಲೂ ಮಾಡಿ ಗಾರ್ಡನ್ದಾಗ ಬಂದು ಹಾಲ್ ಚಾಲೂ ಮಾಡೀನ್ರಿ.
ಹೆಲ್ಪ್ ಮಾಡುವಳ್ ಖರೆ ನೋಡ್ರಿ ನಮ್ ಶಿವಾರ್ಥ ಆರಾಮಿಲ್ಲ ಅಂದ್ರೆ ಹೆಂಗ್ ನೀರ್ ಹಾಕದ. ಹಾ ಹಾಕ್ ಶಿವಾರ್ಥ್ನಿ.
ಶಿವಾರ್ಥಗಂತೂ ಫುಲ್ ಜೋರ್ ನೆಗಡಿ ಬಂದೈತಿ. ಮೂರ್ ದಿನ ಆಯ್ತು ಅವನು ಮಲ್ಕೋವಲ್, ರಾತ್ರಿ ನಮಗೂ ಮಲ್ಕೋ ಕೊಟ್ಟಿಲ್ಲ. ಮತ್ ಇಲ್ಲಿ ಬಂದ ಈ ತರ ಎಲ್ಲಾ ನಕ್ರಾಗಳ್ ಮಾಡ್ಕದಾರಿ. ಒಂದ್ ಕಡೆ ಅಂತೂ ಅವ್ನ್ ತಗೊಂಡ್ ನೀರ್ ಹಾಕೋದ ಬಾಳ್ ತ್ರಾಸ್ ಆಕತಿತ್ತು, ಯಾಕಂದ್ರ ಪೈಪ್ ಜಗ್ಗೋದ ರಾಡ್ಯಾಕ್ ಹೋಗೋದ ಮಾಡ್ಕತಿ. ಇನ್ನೊಂದ್ ಕಡೆ ನಮ್ ಪನ್ನು ಇಲ್ಲಿ ಅಭ್ಯಾಸ ಮಾಡಂದ್ರ ಹಿಂಗ ಆಕಿನೂ ಇಲ್ಲಿ ಕೆಲ್ಸ ಮಾಡ್ಕತಿಳ್ರಿ. ಆಲ್ಮೋಸ್ಟ್ ಎಲ್ಲಾ ನೀರ್ ಹಾಕೋದಾಗಿತ್ರಿ. ಕಂಡಾಪಟ್ಟಿ ಬಿಸ್ಲಾಗ ನೀರ್ ಹಾಕಿ ಸಾಕಾಗಿತ್ತು, ನೆಳ್ಳಾಗ್ ಬಂದ್ ಕೂತಿದ್ದು.
ಎಕ್ಸಾಮ್ದಾಗ ಇದ ಬರೋದ್ ನೋಡಲ್ಲಿ ಹಿಸ್ಟ್ರಿ ಎಕ್ಸಾಮ್ದಾಗ ನಾನ್ ನೀರ್ ಹಾಕಿನ್ರಿ, ಮಣ್ಣಾಗ ಆಟ ಆಡಿನ್ರಿ, ಮಣ್ಣಲ್ಲೇ ಮನಿ ಕಟ್ಟಿನ್ರಿ, ಇದ ಬರ. ನೀವೆಲ್ಲಾರು ನೋಡ್ರಿ ನಮ್ ಪನ್ನು ಭಾಳ ಕೆಟ್ಟ ತ್ರಾಸ್ ಮಾಡ್ಕೊಂಡ್ ಕಷ್ಟಪಟ್ಟು ಎಲ್ಲಾ ಗಿಡಗಳಿಗೆ ನೀರ್ ಹಾಕಿಲ್ರಿ.
ನೋಡ್, ನಾನ ಹಾಕಿದೇನಿ ಎಲ್ಲಾ ಗಿಡಗಳು.
ಕಾರ್ಬಾರ್ ಮಾಡ್ಬೇಡ, ಗಪ್ ಕೊಂಡಲ್ಲಿ ಟ್ರೈಪಾಡ್ ಅಡ್ಗಾಡ್ಸ್ಬೇಡ. ಈಗ ನಾ ಹಚ್ಚಿನ ತರುಗಳ ಯಾವ್ಯಾವ ಎಷ್ಟೆಷ್ಟು ಗ್ರೋತ್ ಆಗತ್ತಾವ ನಿಮ್ಗೆ ತೋರಿಸ್ತೇನು. ಸೊ ಇವೆಲ್ಲ ಯಾವ ತರ ಇದಾವ ಹೇಳು?
ಫ್ಲವರ್,
ಫ್ಲವರ್ ಅಲ್ಲ, ಕ್ಯಾಬೇಜ್ ಐತಿ, ಕೋಬೀಸ್ ಐತ್ರಿ.
ಕೋಬೇಜ್.
ಇವೆಲ್ಲ ಜರ ಸ್ವಲ್ಪ ದೊಡ್ಡ ಆಗಿದಾವು, ಎಷ್ಟೊಂದ್ ಎಲಿ ಎಲ್ಲ ಬಿಟ್ಟಿದಾವ್ ನೋಡ್ರಿ ಇಲ್ಲಿ. ಆಲ್ಮೋಸ್ಟ್ ನಾವು ಚೆಂಡು ಹೂ ಹಚ್ಚಿದೇವ್ ನೋಡ್ರಿ. ಈಗ ಆಲ್ರೆಡಿ ಇಲ್ಲಿ ಹೂ ಹತ್ತಾಕ್ ಸ್ಟಾರ್ಟ್ ಆಗಿದಾವ್. ಇಲ್ಲಿ ಎಲ್ಲಾ ಕಡೆ ಹೂ ಹತ್ತಿದಾವ್ರಿ. ಈಗ ಬದ್ನಿಕಾಯಿ ಗಿಡನು ಸ್ವಲ್ಪ ದೊಡ್ಡ ಆಗಿದಾವ, ಆದ್ರೆ ಇದಾದ ಸೇಮ್ ಟೈಮ್ ಒಳಗ್ ಹಚ್ಚಿದಾನ, ಇವು ಭಾಳ ದೊಡ್ಡ ಆಗಿದಾವ್ರಿ. ಇಲ್ಲೇನ್ ನೋಡಾತಿರಿ, ಇವು ಬೇರೆ ಟೈಪ್ ಬದ್ನಿಕಾಯಿ ಗಿಡ, ಅವು ದೊಡ್ಡ ಆಗಿದಾವು. ಇವು ಫ್ಲವರ್ ದೊಡ್ಡ ಆಗಿದಾವು, ಇವು ಚೆಂಡು ಹೂನು ದೊಡ್ಡ ಆಗಿದಾವ್ರಿ ನೋಡ್ರಿ ಇಲ್ಲಿ. ಅಂಡ್ ಇವು ಎಲ್ಲಾ ದೊಡ್ಡ ಆಗಿದಾವು. ಈಗ ಬದ್ನಿಕಾಯಿ ಗಿಡ ಇವು ಆಲ್ರೆಡಿ ನಾವು ಮುಂಚೆ ಹಚ್ಚಿದ್ದು, ಇವು ಭಾಳ ದೊಡ್ಡ ಆಗಿದಾವು. ಸೊ ಇವು ನಾ ಹಚ್ಚಿನೂರಿ, ಇಷ್ಟು ದೊಡ್ಡ ಆಗಿದಾವು ಇವ. ಮೋಸ್ಟ್ ಎಲ್ಲಾ ಗಿಡ ಈಗ ಗ್ರೋತ್ ಆಗತ್ತಾವ್ರಿ.
ಬಿಸ್ಲಾಗ್ ಸುಸ್ತಾಗೈತಿ, ಅದಕ್ಕ ನಾವೀಗ ಎಳ್ನೀರ್ ಕುಡಿಯವ್ರಿದ್ದು ರೀ.
ಯಾರಿಗ್ ಬೇಕ್ರೋ ತೆಂಗಿನಕಾಯಿ ನೀರು ಇದಾವ್ರಲ್ಲ ಮನ್ಗಂಡದಾವ್.
ನೀರಂತೂ ಎಳ್ನೀರ್ದಾಗ ಫುಲ್ ಇದ್ದು ರೀ, ಹಂಗ ಸ್ವೀಟ್ ಇದ್ದು. ಮೂರು ಮಂದಿ ಕುಡಿದ್ರುನು ಮುಗಿಲಾಗಿದ್ದು. ಎಳ್ನೀರ್ದಾಗ ಕೊಬ್ಬರಿ ಇರಂಗಿಲ್ಲ ಅಂದ್ರ ಕೇಳುಲಾಗಿಳು, ಅದ್ರಾಗ ಕೊಬ್ಬರಿನೇ ಇಲ್ಲಾಗಿತ್ರಿ. ಇವತ್ತಂತೂ ವೆದರ್ ಮಸ್ತ್ ಇತ್ ನೋಡ್ರಿ. ಬಿಸಿಲು ಒಂದ್ ಕಡೆ ಇತ್ತು, ಆದ್ರ ನೇಚರ್ ವ್ಯೂ ಅಂತೂ ಸಖತ್ ಇತ್ತು. ಎಲ್ಲಾ ಕೆಲ್ಸ ಮುಗಿಸ್ಕೊಂಡ ಮನಿಗ್ ಬಂದು ರೀ. ಮನಿಗ್ ಬರಗುಡ್ದ ಬಾಳ ಹಸುವಾಗಿತ್ತು, ಅದಕ್ಕ ಊಟ ಮಾಡಿದ್ನು.
ಸದ್ಯಕ್ಕೆ ನಾವಿದ್ರ ಚೆರಿನ್ ಫುಡ್ ಒಂದು ಸ್ಪೆಷಲ್ ವೆಬ್ಸೈಟ್ ಆರ್ಡರ್ ಮಾಡಿದ್ರಿ. ಅದು ಅನ್ಬಾಕ್ಸ್ ನಮ್ ಶಿವಾರ್ತ್ ಮಾಡೋನು ಬಿಡುವಲ್ಲ ನೋಡ್ರಿ, ಹತ್ರ ಮ್ಯಾಕೊಂಡದ. ಇದು ಆಕ್ಚುಲಿ ಅಮೆಝಾನ್ ದಾಗ ಮೂರ್ ಸಾವಿರ ರೂಪಾಯಿ ಸಿಗ್ತಿತ್ತು, ಬಟ್ ನಂಗೆ ಮತ್ತೆ ನೂರು ರೂಪಾಯಿ ಡಿಸ್ಕೌಂಟ್ ಸಿಕ್ಕ ಇದ್ರ ಜೊತೆ ಒಂದು ಬೌಲು ಫ್ರೀ ಕೊಟ್ಟಾರ ನೋಡಿ.
ಹ್ಮ್ ಹ್ಮ್ ಹ್ಮ್.
ಸೊ ಇದು ಹತ್ರ ಕೂಡ ಫ್ರೀ ಸಿಕ್ತ್ರಿ. ಯೂಶ್ವಲಿ ಅಮೆಝಾನ್ ದಾಗ ನಾ ನೂರು ರೂಪಾಯಿ ಜಾಸ್ತಿನೂ ಕೊಡ್ತೀನಿ, ಮತ್ತೆ ಇಂಥದ್ದು ಏನು ಸಿಗ್ಲತ್ತಿತ್ತು. ಸೊ ಆಫೀಸಿಯಲ್ ವೆಬ್ಸೈಟ್ ದಾಗ ಇದು ಫ್ರೀ ಸಿಗ.